ಖ್ಯಾತ ಹಾಸ್ಯ ನಟ ರಾಜು ತಾಳಿಕೋಟಿ ನಿಧನರಾಗಿದ್ದಾರೆ. ಇನ್ನು ಹಾಡಿನ ಮೂಲಕ ಅಭಿಮಾನಿಯೊಬ್ಬರು ಸಂತಾಪವನ್ನ ಸೂಚಿಸಿದ್ದಾರೆ. ಹಾಡಿನ ಮೂಲಕ ತಾಳಿಕೋಟಿ ಜೀವನ ಚರಿತ್ರೆಯನ್ನ ಹಾಡಿದ್ದಾರೆ. ಸಂಜೆ ನಟ ರಾಜು ತಾಳಿಕೋಟಿ ಅವರ ಅಂತ್ಯಕ್ರಿಯೆ ನಡೆಯುತ್ತೆ. ಇವತ್ತು ಸಿಂದಗಿ ತಾಲೂಕಿನ ಚಿಕ್ಕ ಸಿಂದಗಿಯಲ್ಲಿ ಅಂತ್ಯಕ್ರಿಯೆಗೆ ಸಕಲ ವ್ಯವಸ್ಥೆಯನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ರಾಜು ತಾಳಿಕೋಟಿ ಅವರ ನಿಧನದ ಸುದ್ದಿ ತಿಳಿದು ಕಲಿಯುಗದ ಕುಡುಕ ಕಣ್ಮರೆಯಾದ ಅಂತ ಹಾಡಿನ ಮೂಲಕ ಸಂತಾಪವನ್ನ ಸೂಚಿಸಿದ್ದಾರೆ ಅಭಿಮಾನಿಯೊಬ್ಬರು. ಇನ್ನು ರಾಜು ತಾಳಿಕೋಟೆ ಜೀವನ ಚರಿತ್ರೆಯನ್ನ ಹಾಡಿನ ಮೂಲಕ ಹೇಳಿದ್ದಾರೆ ಈ ಅಭಿಮಾನಿ. ಇನ್ನು ರಾಜು ತಾಳಿಕೋಟಿ ಅಂತ್ಯ ಸಂಸ್ಕಾರಕ್ಕೆ ಜನಸಾಗರವೇ ಹರಿದು ಬರ್ತಾ ಇದೆ.
ಕೊಡಿಸ್ತೀನಿ ಅಂತ ಕೂಡ ಹೇಳಿದ್ರು ಅವರು. ನಾನೊಬ್ಬ ಕಲಾವಿದನಾಗಿ ಕಲಾವಿದರಿಗೆ ನಮನ ಸಲ್ಲಿಸಲಿಕ್ಕೆ ನಾನು ಕೂಡ ಇಲ್ಲಿಗೆ ಬಂದಿದ್ದೀನಿ. ನಾನು ಕೂಡ ಈ ಏರಿಯಾ ಲೈನ್ಮನ್ ಆಗಿದ್ದು ಅವರೊಂದಿಗೆ ಅತಿ ಹೆಚ್ಚಾಗಿ ಅಂದರೆ ಹಲವಾರು ಬಾರಿ ಕೂಡ ಅವರಿಗೆ ನಾನು ಭೇಟಿ ಮಾಡಿ, ನನ್ನ ಏರಿಯಾ ಇದೇ ಆಗಿರೋದ್ರಿಂದ ನಾನು ಕೂಡ ಇಲ್ಲಿ ಅವ್ರ ಹತ್ರ ಜೊತೆಗೆ ಒಂದಿಷ್ಟು ದಿನಗಳ ಕಾಲ ಅವರ ಜೊತೆಗೆ ಕಾಲ ಕಳೆದೀನಿ. ಭಾಳ ಪ್ರೀತಿಯಿಂದ, ವಿಶ್ವಾಸದಿಂದ, ಹಾಗೆ ಇನ್ನೂ ನೀನು ಎತ್ತರಕ್ಕೆ ಬೆಳಿಬೇಕಂತೇಳಿ ಹೇಳ್ತಾ ಇದ್ರು. ಅವರು ಕೂಡ ನನಗೆ ಸಪೋರ್ಟ್ ಮಾಡ್ತಾ ಇದ್ರು. ಹಾಗಾಗಿ ಒಂದು ಅವಕಾಶ ನಿನಗೂ ಕೂಡ ಕೊಡಿಸ್ತೀನಿ ಅಂತ ಕೂಡ ಹೇಳಿದ್ರು ಅವರು ನಮಗೆ.
ಸಾವಿನ ಸುದ್ದಿ ನಿಮ್ಗೆ ಯಾವಾಗ ಗೊತ್ತಾಯ್ತು?
ನಮಗೆ ಏರಿಯಾ ಲೈನ್ಮನ್ ಆಗಿದ್ರಿಂದ ಸ್ವಲ್ಪ ಇಲ್ಲಿ ಕಲಿಯುಗದಿಂದ ಕಣ್ಮರೆಯಾದರು ಕಲಿಯುಗದ ಕುಡುಕ, ಸಾವಿರಾರು ರಂಗ ಕಲಾವಿದರಿಗೆ ಮಾರ್ಗದರ್ಶಕರು ಅವರೇ ನಮ್ಮ ರಾಜು ತಾಳಿಕೋಟಿಯವರು, ಅವರೇ ನಮ್ಮ ರಾಜು ತಾಳಿಕೋಟಿಯವರು. ಕಲಿಯುಗದಿಂದ ಕಣ್ಮರೆಯಾದರು ಕಲಿಯುಗದ ಕುಡುಕ, ಸಾವಿರಾರು ರಂಗ ಕಲಾವಿದರಿಗೆ ಮಾರ್ಗದರ್ಶಕರು ಅವರೇ ನಮ್ಮ ರಾಜು ತಾಳಿಕೋಟಿಯವರು, ಅವರೇ ನಮ್ಮ ರಾಜು ತಾಳಿಕೋಟಿಯವರು. ತಂದೆ ಮುಕ್ತುಂ ಸಾಬ ತಾಯಿ ಮಾಬೂಬಿ ಉದರದಿ ಜನಿಷಾರು, ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕ ಯಂಕಂಚಿ ಗ್ರಾಮದವರು. ತಂದೆ ಮುಕ್ತುಂ ಸಾಬ ತಾಯಿ ಮಾಬೂಬಿ ಉದರದಿ ಜನಿಷಾರು, ಬಿಜಾಪುರ ಜಿಲ್ಲಾ ಸಿಂದಗಿ ತಾಲೂಕ ಯಂಕಂಚಿ ಗ್ರಾಮದವರು. ಕರ್ಮ ಭೂಮಿಯಾಗಿ ತಾಳಿಕೋಟಿಯಲ್ಲಿ ಬೆಳೆದು ಬಂದವರು, ಕರ್ಮ ಭೂಮಿಯಾಗಿ ತಾಳಿಕೋಟಿಯಲ್ಲಿ ಬೆಳೆದು ಬಂದವರು. ಕಾಸ್ಕತೇಶ್ವರ ನಾಟ್ಯ ಸಂಘವನ್ನು ನಾಡಿಗೆ ತಿಳಿಸ್ಯಾರು. ಜನ ಮೆಚ್ಚಿದ ಕಲಾವಂತನಾಗಿ ಜನಮನದಲ್ಲಿ ಉಳಿದಾರು. ಅವರೇ ನಮ್ಮ ರಾಜು ತಾಳಿಕೋಟಿಯವರು, ಅವರೇ ನಮ್ಮ ರಾಜು ತಾಳಿಕೋಟಿಯವರು.